ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ speed plus karnataka. ನಾನು ನಿಮ್ಮ ಮಂಜು ಗೌಡ. ಬೈರತಿ ರಣಗಲ್ಲು ಸಿನಿಮಾ, ಈ ಸಿನಿಮಾ ಬಗ್ಗೆ ಎಷ್ಟು ಕ್ರೇಜ್ ಇದೆ, ಎಷ್ಟರ ಮಟ್ಟಕ್ಕೆ ಈ ಸಿನಿಮಾಗೆ Kannada ದ ಸಿನಿ ಪ್ರೇಕ್ಷಕರು ಕಾಯ್ತಾ ಇದ್ದಾರೆ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಈ ಸಿನಿಮಾ ಆಗಸ್ಟ್ ಹದಿನೈದನೇ ತಾರೀಕು, ಇದೇ ವರ್ಷ ಆಗಸ್ಟ್ ತಿಂಗಳಲ್ಲಿ ಬಿಡುಗಡೆ ಆಗಬೇಕಾಗಿತ್ತು. ಈ ಚಿತ್ರದ ರಿಲೀಸ್ ಡೇಟ್ ಜೊತೆಗೆ ತೆಲುಗಿನ most expected movie Pushpa two ಕೂಡ ತನ್ನ ರಿಲೀಸಿಂಗ್ ಡೇಟನ್ನು ಅನೌನ್ಸ್ ಮಾಡಿತ್ತು. ಈ ಎರಡು ಚಿತ್ರಗಳು ಏಕಕಾಲಕ್ಕೆ ಅಂದರೆ ಆಗಸ್ಟ್ ಹದಿನೈದಕ್ಕೆ ಬರಬೇಕಾಗಿತ್ತು. ಆದರೆ ಎರಡೂ ಚಿತ್ರಗಳ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಮುಗಿದಿರಲಿಲ್ಲ. ಆ ಕಾರಣಕ್ಕೋಸ್ಕರ ಎರಡೂ ಚಿತ್ರಗಳು ತಮ್ಮ ರಿಲೀಸಿಂಗ್ ಡೇಟನ್ನು ಪೋಸ್ಟ್ ಪೋನ್ ಮಾಡ್ಕೊಂಡಿದ್ವು. ಇದಾದ ನಂತರ ಇದೇ ಭೈರತಿ ರಣಗಲ್ಲು ಸಿನಿಮಾ ಅಕ್ಟೋಬರ್ ನಾಲ್ಕು, ಅಂದರೆ ಇವತ್ತು ಅಕ್ಟೋಬರ್ ಒಂದು, ಈ ಶುಕ್ರವಾರ ಅಂದರೆ ಈ ವೀಕೆಂಡ್ಗೆ ಸಿನಿಮಾ ರಿಲೀಸ್ ಆಗೋದಕ್ಕೆ ಇತ್ತು. ಆದರೆ ಈ ರಿಲೀಸ್ ಡೇಟನ್ನು ಸಹ ಭೈರತಿ ರಣಗಲ್ಲು ಸಿನಿಮಾ ಪೋಸ್ಟ್ಪೋನ್ ಮಾಡ್ಕೋತು. ಶಿವರಾಜ್ ಕುಮಾರ್ ಅವರು, ಗೀತಾ ಶಿವರಾಜ್ ಕುಮಾರ್ ಅವರು ನಿರ್ಧಾರ ಮಾಡಿ ಭೈರತಿ ರಣಗಲ್ಲು ಸಿನಿಮಾವನ್ನ ಇನ್ನೊಂದಷ್ಟು ದಿನಗಳ ಕಾಲ ಪೋಸ್ಟ್ಪೋನ್ ಮಾಡ್ಕೊಳ್ಳೋಣ ಅಂತ ನಿರ್ಧಾರ ಮಾಡಿ ಪೋಸ್ಟ್ಪೋನ್ ಅನ್ನ ಮಾಡ್ಕೊಂಡ್ರು. ಹೀಗೆ Bhairathi Ranagallu cinema back to back back to back ತನ್ನ ರಿಲೀಸ್ ಡೇಟ್ ಅನ್ನ ಪೋಸ್ಟ್ಪೋನ್ ಮಾಡ್ಕೋತಾ ಇರೋದನ್ನ ನೋಡಿ ಆ ಶಿವಣ್ಣ ಅವರ ಅಭಿಮಾನಿಗಳಿಗೂ ಕೂಡ ಒಂದು ಕಡೆ ಬೇಸರ. ಯಾಕಪ್ಪ ಅಂತಂದ್ರೆ ಆ ನರ್ತನ್ ಹಾಗೂ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಕಾಂಬಿನೇಷನ್ ಅಲ್ಲಿ ಬರ್ತಾ ಇರುವ ಚಿತ್ರ, ಇವರಿಬ್ಬರ ಕಾಂಬಿನೇಷನ್ ಅಲ್ಲಿ ಬಂದ ಮೊದಲ ಚಿತ್ರ ಮಫ್ತಿ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಅದರ ಪ್ರೀಕ್ವೆಲ್, ಅದರ ಹಿಂದಿನ ಭಾಗ ಮಫ್ತಿಯಲ್ಲಿ ಶಿವಣ್ಣನ ಏನ್ ನೋಡಿದರೆ, ಆ ಮಫ್ತಿಯಲ್ಲಿ ಶಿವಣ್ಣ ಆಗ ಆಗೋದಕ್ಕೆ ಕಾರಣ ಏನು ಅನ್ನೋದು ಅನ್ನೋದರ ಒಂದು ಕಥೆಯ ಎಳೆಯನ್ನ ಇಟ್ಕೊಂಡು ಈ ಚಿತ್ರ ಆ, ತಯಾರಾಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಆದ್ರೆ ಈ ಕಾಯುವಿಕೆ ಇದೆಯಲ್ಲ, ಆ ಶಿವಣ್ಣನ ಮಾಸ್ ಅಪಿಯರೆನ್ಸ್ನ ಬಿಗ್ ಸ್ಕ್ರೀನ್ ಮೇಲೆ ನೋಡೋದಕ್ಕೆ, ಶಿವಣ್ಣನ ಆ ಹೊಸ ಲುಕ್, ಆ ಬ್ಲ್ಯಾಕ್ ಶರ್ಟು, ಪಂಚೆ, ಆ ಲುಕ್ನಲ್ಲಿ ಶಿವಣ್ಣನ ನೋಡೋದಕ್ಕೆ ಅಭಿಮಾನಿಗಳು ಕಾಯ್ತಾ ಇರೋದು, ಶಿವಣ್ಣ ಲಾಂಗ್ ಇಟ್ಕೊಳ್ಳೋದನ್ನ ನೋಡೋದಕ್ಕೆ ಅಭಿಮಾನಿಗಳು ಕಾಯ್ತಾ ಇರೋದು, ಹೀಗೆ ಅಭಿಮಾನಿಗಳು ಸಾಕಷ್ಟು ಈ ಚಿತ್ರದ ಮೇಲೆ ಒಂದು ಹೋಪನ್ನ ಇಟ್ಕೊಂಡು ಕಾಯ್ತಾ ಇದ್ದಾರೆ. ಆದ್ರೆ ಪದೇ ಪದೇ ಈ ರೀತಿ ಭೈರತಿ ರಣಗಲ್ಲು ಸಿನಿಮಾ ಮುಂದೆ ಹೋಗ್ತಾ ಇರೋದ್ರಿಂದ ಅವ್ರಿಗೂ ಕೂಡ ಸಿಕ್ಕಾಬಟ್ಟೆ ಬೇಸರ ಆಯಿತು. ಆದ್ರೆ ಇದಕ್ಕೆ ಒಂದು ಪ್ರಮುಖವಾದಂತಹ ಕಾರಣ ಇದೆ. ಭೈರತಿ ರಣಗಲ್ಲು ಸಿನಿಮಾ ಏನಕ್ಕೆ ಪದೇ ಪದೇ ಪೋಸ್ಟ್ಪೋನ್ ಆಗ್ತಾ ಇದೆ? ಯಾವ್ದೋ ಚಿತ್ರ ಬರುತ್ತೆ ಅಂತ ಎದುರ್ಕೊಂಡು ಪೋಸ್ಟ್ಪೋನ್ ಆಗ್ತಾ ಇದೆಯಾ? ಇಲ್ಲ. ಇನ್ನು ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಮುಗ್ದಿಲ್ವಾ? ಆಗಸ್ಟ್ ಹದಿನೈದನೇ ತಾರೀಕಿಗೆ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಮುಗ್ದಿರ್ಲಿಲ್ಲ, ಹಾಗಾಗಿ ಚಿತ್ರದ ರಿಲೀಸ್ ಡೇಟ್ ಅನ್ನ ಪೋಸ್ಟ್ಪೋನ್ ಮಾಡಲಾಗಿತ್ತು. ಆದ್ರೆ ಈಗ ಅಕ್ಟೋಬರ್ ನಾಲ್ಕನೇ ತಾರೀಕು ರಿಲೀಸ್ ಆಗಬೇಕಾಗಿದ್ದಂತಹ ಸಿನಿಮಾವನ್ನ ಪೋಸ್ಟ್ಪೋನ್ ಮಾಡೋದಕ್ಕೆ ಕಾರಣ ಧ್ರುವ ಸರ್ಜಾ. ಹೌದು, ಆ ಯಾಕಪ್ಪ ಅಂತಂದ್ರೆ ಧ್ರುವ ಸರ್ಜಾ ಅವರ ಅಭಿನಯದ martin ಚಿತ್ರ ಇದೇ ತಿಂಗಳ ಹನ್ನೊಂದನೇ ತಾರೀಕಿಗೆ ರಿಲೀಸ್ ಆಗ್ ಆಗ್ಲಿದೆ.
ಧ್ರುವ ಸರ್ಜಾ ಅವರು ಈ ಸಿನಿಮಾದ ಮೇಲೆ ಆಲ್ಮೋಸ್ಟ್ ಎರಡೂವರೆಯಿಂದ ಮೂರು ವರ್ಷಗಳ ಕಾಲ ತಮ್ಮ ಶ್ರಮವನ್ನ ಹಾಕಿದ್ದಾರೆ. ಅವರ ಕೊನೆಯ ಚಿತ್ರ ಈ ಹಿಂದೆ ಬಿಡುಗಡೆ ಆದಂತಹ ಪೊಗರು ಸಿನಿಮಾ, ಆ ಸಿನಿಮಾ ಬ್ಲಾಕ್ ಬಸ್ಟರ್ ಆದ ನಂತರ ಅವರ ಯಾವ ಚಿತ್ರ ಕೂಡ ಬಂದಿರಲಿಲ್ಲ. ಆದ್ರೆ martin ಚಿತ್ರದ ಮೇಲೆ ಸಾಕಷ್ಟು ನಿರೀಕ್ಷೆ ಇತ್ತು. ಯಾಕಪ್ಪ ಅಂತಂದ್ರೆ martin ಚಿತ್ರ ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್ ಮಟ್ಟದಲ್ಲಿ ರಿಲೀಸ್ ಮಾಡೋದಕ್ಕೆ, ಸಾಕಷ್ಟು ಭಾಷೆಗಳಲ್ಲಿ ರಿಲೀಸ್ ಮಾಡೋದಕ್ಕೆ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿರುವಂತಹ ಚಿತ್ರ. ಈ ಕಾರಣಕ್ಕಾಗಿನೇ martin ಚಿತ್ರದ ಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇತ್ತು. martin ಚಿತ್ರ ಕೂಡ ಈ ಹಿಂದೆ ಸಾಕಷ್ಟು ರಿಲೀಸ್ ಡೇಟ್ ಅನ್ನ ಅನೌನ್ಸ್ ಮಾಡಿ ಆ ಡೇಟ್ಗೆ ರಿಲೀಸ್ ಮಾಡೋದಕ್ಕೆ ಆಗದೆ ಫೈನಲ್ ಆಗಿ ಅಕ್ಟೋಬರ್ ಹನ್ನೊಂದನೇ ತಾರೀಕಿಗೆ ನಾವು ಜನರ ಮುಂದೆ ಬರ್ತೀವಿ ಅಂತ ನಿರ್ಧಾರವನ್ನ ಮಾಡಿತ್ತು martin ಚಿತ್ರತಂಡ. ಅಕ್ಟೋಬರ್ ಹನ್ನೊಂದು ಹಾಗೂ ಅಕ್ಟೋಬರ್ ನಾಲ್ಕು ಕೇವಲ ಒಂದು ವಾರದ ಅಂತರದಲ್ಲಿ Kannada ದ ಎರಡೂ ಚಿತ್ರಗಳು ಒಟ್ಟೊಟ್ಟಿಗೆ, ಅಂದ್ರೆ ಒಂದು ವಾರದ ಅಂತರದಲ್ಲಿ ರಿಲೀಸ್ ಆದ್ರೆ ಎರಡು ಚಿತ್ರಗಳ ನಡುವೆ ಕ್ಲಾಶ್ ಆಗುತ್ತೆ. ಅದರ ಜೊತೆಗೆ ಥಿಯೇಟರ್ನ ಸಮಸ್ಯೆ ಎದುರಾಗತ್ತೆ. ಅಕ್ಟೋಬರ್ ಹನ್ನೊಂದನೇ ತಾರೀಕು ಧ್ರುವ ಸರ್ಜಾ ಅವರ martin ಚಿತ್ರ ರಿಲೀಸ್ ಆಗ್ತಾ ಇದ್ರೆ, ಅಕ್ಟೋಬರ್ ಹತ್ತನೇ ತಾರೀಕು ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಅಭಿನಯದ ವೇಟಯನ್ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಸೊ ಕರ್ನಾಟಕದಲ್ಲಿ ಥಿಯೇಟರ್ ಸಮಸ್ಯೆ ಎದುರಾಗಬಹುದು. ಒಂದು ವೇಳೆ ಭೈರತಿ ರಣಗಲ್ ಚಿತ್ರವನ್ನ ಜನ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಧ್ರುವ ಸರ್ಜಾ ಅವ್ರಿಗೂ ಕೂಡ ಗೊತ್ತಿತ್ತು. ಭೈರತಿ ರಣಗಲ್ ಏನಾದ್ರೂ ಸೂಪರ್ ಹಿಟ್ ಆದ್ರೆ, ಥಿಯೇಟರ್ನಲ್ಲಿ ಕಂಟಿನ್ಯೂ ಮಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆದ್ರೆ ಧ್ರುವ ಸರ್ಜಾ ಅವರ ಸಿನಿಮಾಗಳಿಗೆ ಥಿಯೇಟರ್ ಸಿಗೋದು ಸಿಕ್ಕಾಪಟ್ಟೆ ಕಷ್ಟ. ಹೀಗಾಗಿ ಧ್ರುವ ಸರ್ಜಾ ಅವ್ರು ಏನ್ ಮಾಡ್ತಾರೆ? ಏನು ಮಾಡಲ್ಲ. ಧ್ರುವ ಸರ್ಜಾ ಅವರು ಶಿವಣ್ಣನಿಗೆ ಒಂದು ಫೋನ್ ಕಾಲ್ ಮಾಡ್ತಾರೆ. ಅಣ್ಣ, ನಾನು ನಿಮ್ಮ ಹತ್ರ ಏನೋ ಮಾತಾಡಬೇಕು, ನನ್ನ ಸಿನ್ ಸಿನಿಮಾಗೆ ಸಂಬಂಧಪಟ್ಟಂತೆ ಒಂದು ಮೂರು ವರ್ಷ ಎಫರ್ಟ್ ಹಾಕಿ ಈ ಸಿನಿಮಾವನ್ನ ಮಾಡಿದ್ದೀನಿ, ನಿಮ್ಮ ಹತ್ರ ಮಾತಾಡಬೇಕು, ಒಂದು ರಿಕ್ವೆಸ್ಟ್ ಮಾಡ್ಕೋಬೇಕು, ಇದು ಸಾಧ್ಯನಾ ಅಂತ ನಿಮ್ಮ ಹತ್ರ ಕೇಳಬೇಕು ಅಂತ ಶಿವಣ್ಣ ಅದಕ್ಕೆ ಸ್ಪಂದಿಸ್ತಾರೆ. ಸ್ಪಂದಿಸಿದ ನಂತರ ಆಯ್ತು, ನಾನು ನೋಡ್ತೀನಿ, ಹೇಳ್ತೀನಿ ಅಂತೇಳಿ ಫೋನ್ ಕಾಲ್ನ ಕಟ್ ಮಾಡ್ತಾರೆ. ಅದಾದ ಬಳಿಕ ಮನೆಯಲ್ಲಿ ಗೀತಕ್ಕನ ಜೊತೆ ಚರ್ಚೆಯನ್ನ ನಡೆಸಿ, ಯಾಕಪ್ಪ ಗೀತಕ್ಕನ ಜೊತೆ ಚರ್ಚೆ ನಡೆಸಬೇಕು ಅಂದ್ರೆ ಈ ಸಿನಿಮಾಗೆ ನಿರ್ಮಾಪಕರು ಆ ಗೀತಾ ಶಿವರಾಜ್ ಕುಮಾರ್ ಅವರು. ಹಾಗಾಗಿ ಅವರ ಜೊತೆಗೆ ಚರ್ಚೆಯನ್ನ ನಡೆಸಿ ಧ್ರುವ ಸರ್ಜಾ ಅವರಿಗೆ ಒಂದು ಮಾತನ್ನ ಹೇಳ್ತಾರೆ. ನೀವು ನನ್ನ ಫ್ಯಾಮಿಲಿ ಇದ್ದಂಗೆ, ಓಕೆ, ನೀವು ಹನ್ನೊಂದನೇ ತಾರೀಕು ಬರ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ, ಹಾಗಾಗಿ ಓಕೆ ಫೈನ್, ಪರವಾಗಿಲ್ಲ, ನಾನು ಅಕ್ಟೋಬರ್ ನಾಲ್ಕನೇ ತಾರೀಕಿನ ಡೇಟನ್ನು ಕೂಡ ನಾನು ಪೋಸ್ಟ್ ಪೋನ್ ಮಾಡ್ಕೋತೀನಿ. ಸಿನಿಮಾನ ತುಂಬಾ ಚೆನ್ನಾಗಿ ಮಾಡಿದ್ಯಾ ಅಂತ ಕೇಳ್ಪಟ್ಟಿದ್ದೀನಿ, ಸಿನಿಮಾಗೆ ಒಳ್ಳೇದಾಗ್ಲಿ, ನಿನಗೂ ಕೂಡ ಒಳ್ಳೇದಾಗ್ಲಿ, ಆಲ್ the best ಅಂತ ಹೇಳಿ ಫೋನ್ ಕಾಲ್ನ ಕಟ್ ಮಾಡ್ತಾರೆ. ಇದು ಧ್ರುವ ಸರ್ಜಾ ಅವರಿಗೋಸ್ಕರ ಗೀತಾ ಶಿವರಾಜ್ ಕುಮಾರ್ ಹಾಗೂ ಶಿವರಾಜ್ ಕುಮಾರ್ ಅವರು ತೆಗೆದುಕೊಂಡಂತಹ ಒಂದು ದಿಟ್ಟ ನಿರ್ಧಾರ ಅಂತಾನೆ ಹೇಳಬೇಕು. ಯಾಕಪ್ಪ ಅಂತಂದ್ರೆ ಬೇರೆ ಯಾವುದೋ ಭಾಷೆಯ ಸಿನಿಮಾಗಳ ಎದುರಿಗೆ ಬಂದು ನಾವು ಪೈಪೋಟಿ ಕೊಡೋದು ಬೇರೆ, ಆದ್ರೆ Kannada ದ ಸಿನಿಮಾ Kannada ದ ಸಿನಿಮಾ ಎದುರೇ ಪೈಪೋಟಿ ಕೊಡೋದಕ್ಕೆ ನಿಂತ್ರೆ ಲಾಸ್ ನಮ್ಗೆ ಆಗುತ್ತೆ ಅನ್ನೋದು ನಮ್ಮ ಶಿವಣ್ಣನವರಿಗೆ ಗೊತ್ತಿದೆ. ಯಾಕಂತಂದ್ರೆ ಅವರು ಇಂಡಸ್ಟ್ರಿಗೆ ಬಂದು ಎಷ್ಟು ವರ್ಷಗಳಾಗಿದೆ, ಅವರ ಅವರಿಗೆ ಆಗಿರುವಂತಹ ಎಕ್ಸ್ಪೀರಿಯನ್ಸ್ ಎಷ್ಟೋ ಜನ ಯುವ ನಟರಿಗೆ ಏಜ್ ಕೂಡ ಆಗಿರಲ್ಲ. ಹಾಗಾಗಿ ಅವರ ಎಕ್ಸ್ಪೀರಿಯನ್ಸ್ಗೆ ಅವರು ಒಬ್ಬ ಯುವ ನಟ, ಇತ್ತೀಚೆಗೆ ಬಂದಿರುವಂತಹ ನಟ, ಕನ್ನಡದ ನಟ ಕೇಳ್ಕೊಂಡ ನಾವು ಒಂದೇ ಒಂದು ಕಾರಣಕ್ಕೋಸ್ಕರ ತಮ್ಮ ಚಿತ್ರವನ್ನ ಪೋಸ್ಟ್ ಪೋನ್ ಮಾಡ್ಕೋತಾರೆ ಅಂತಂದ್ರೆ ಅದು ನಿಜವಾಗ್ಲೂ ಮೆಚ್ಚುವಂತಹ ಸಂಗತಿ. ಈ ಹಿಂದೆ ಸಾಕಷ್ಟು ಆ ಈ ತರಹದ ಪೋಸ್ಟ್ ಪೋನ್ ಕಾರ್ಯಕ್ರಮಗಳು ನಡೆದಿದೆ. ಕೆಲವೊಂದು ಸಿನಿಮಾಗಳು ರಿಲೀಸ್ ಆಗುವ ಸಂದರ್ಭದಲ್ಲಿ ಕ್ಲಾಶ್ ಆಗಬಾರ್ದು ಎನ್ನುವ ಕಾರಣಕ್ಕೋಸ್ಕರ ಪ್ಲೀಸ್ ನಿಮ್ಮ ಸಿನಿಮಾವನ್ನ ಮುಂದಕ್ಕೆ ಹಾಕೊಳ್ಳಿ ಅಂತ ಸಾಕಷ್ಟು ಸಿನಿಮಾಗಳು ಮುಂದಕ್ಕೆ ಹೋಗಿದ್ದು ನಡೆದಿದೆ. ಆದ್ರೆ ಈ ಟೈಮ್ನಲ್ಲಿ ನನಗೆ ಇದನ್ನ ನಿಮ್ಗೆ ಯಾಕೆ ಹೇಳ್ಬೇಕು ಅಂತ ಅನ್ನಿಸ್ತು ಅಂತಂದ್ರೆ, ಬರೀ ಕ್ಲಾಶಸ್ನ ತೋರಿಸ್ತೀವಿ, ಎರಡು ಸಿನಿಮಾಗಳ ಪೈಪೋಟಿನ ತೋರಿಸ್ತೀವಿ, ಅದರಲ್ಲಿ ಯಾವುದೋ ಒಂದು ಸಿನಿಮಾ ಫ್ಲಾಪ್ ಆದ್ರೆ ಹಿಟ್ ಆದ್ರೆ ಇವರಿಬ್ಬರ ನಡುವೆ ಜುಗಲ್ಬಂದಿ ಅಂತ ತೋರಿಸ್ತೀವಿ, ಬಾಕ್ಸ್ ಆಫೀಸ್ನಲ್ಲಿ ಕದನ ಅಂತ ತೋರಿಸ್ತೀವಿ. ಅದೇ ರೀತಿ ಬಾಕ್ಸ್ ಆಫೀಸ್ನಲ್ಲಿ ಕದನ ಆಗದೇ ಇರುವ ರೀತಿಯಲ್ಲಿ ಒಬ್ಬ ಕನ್ನಡದ ಹಿರಿಯ ನಟ, ಸೂಪರ್ ಸ್ಟಾರ್ ಒಬ್ರು ಡಿಸಿ ಡಿಸಿಷನ್ನ ತಗೋತಾರೆ, ಅದು ಯುವ ನಟನಿಗೋಸ್ಕರ ತಗೋತಾರೆ ಅಂತಂದ್ರೆ ಅದು ಮೆಚ್ಚುವಂತಹ ವಿಷಯ ಅಂತ ನನಗನ್ನಿಸ್ತು. ಅದಕ್ಕೋಸ್ಕರ ಆ ವಿಷಯನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ದೀನಿ. ಸೊ ಏನನ್ಸುತ್ತೆ ನಿಮಗೆ ಈ ಸ್ಟೋರಿಯನ್ನ ಕೇಳ್ತಾ ಇದ್ರೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಧ್ರುವ ಸರ್ಜಾ ಅವರ martin ಚಿತ್ರಕ್ಕೂ, ಅಂದ್ರೆ ಇದೇ ಅಕ್ಟೋಬರ್ ಹನ್ನೊಂದನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ, ಆ ಚಿತ್ರಕ್ಕೂ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. All the best.
Speed Plus Karnataka.